ನೀರಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ ಕೆಲಸ ಮಾಡ್ತಿದೆಯಾ BBMP? ನೋಡಿ, ನೀರಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ ಕೆಲಸ ಮಾಡ್ತಾ ಇದೆಯಾ BBMP ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಈ ರೀತಿ ಆದಂಥ ಪ್ರಶ್ನೆ? ಅಂತ ಕೆಲಸ ಏನ್ ಮಾಡ್ತು BBMP? BBMP ರಸ್ತೆ ನಿರ್ಮಾಣಕ್ಕೆ ಮಳೆಗಾಲವನ್ನೇ ಟಾರ್ಗೆಟ್ ಮಾಡ್ಕೊಂಡಿದೆಯಾ? ಮಳೆಗಾಲ ಆರಂಭ ಆದರೂ BBMP ರಸ್ತೆ ಕಾಮಗಾರಿ ಮುಗಿತಾ ಇಲ್ಲ. ಮಳೆಗಾಲದಲ್ಲೂ ಕೆಲವು ರಸ್ತೆ ಕಾಮಗಾರಿಗೆ BBMP ಕೈ ಹಾಕಿದೆ. ಗುಟ್ಟಹಳ್ಳಿ, ವಯಾಲಿಕಾವಲ್, ಮಲ್ಲೇಶ್ವರಂನ ರಸ್ತೆಗಳು ಮಳೆಗಾಲದಲ್ಲೇ ಕಾಮಗಾರಿ ನಡೀತಾ ಇರೋದು. ಕೋಟಿ ಕೋಟಿ ವೆಚ್ಚ ಮಾಡಿ ಮಳೆಯಲ್ಲೇ ರಸ್ತೆ ನಿರ್ಮಾಣ ಯಾಕೆ? ವರ್ಷಗಳಿಂದ ಇದ್ದ ರಸ್ತೆ ಸಮಸ್ಯೆ ಪರಿಹರಿಸುವುದಕ್ಕೆ BBMPಗೆ ಸಿಕ್ಕಿದ್ದು ಮಳೆಗಾಲನ? BBMP ವಿರುದ್ಧ ಸಾರ್ವಜನಿಕರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಮಳೆಗಾಲದ ರಸ್ತೆ ನಿರ್ಮಾಣ ಎಷ್ಟರ ಮಟ್ಟಿಗೆ ಸಕ್ಸಸ್ ಕಾಣುತ್ತೆ? ಜಾರಿಯಾಗಿದ್ದು ವೈಟ್ ಟ್ಯಾಪಿಂಗ್ ಮಾಡ್ತಿರೋದು ಡಾಂಬರೀಕರಣ. ರಸ್ತೆ ಕಾಮಗಾರಿಗಳಲ್ಲೂ ದುಡ್ಡು ಮಾಡೋ ಪ್ಲಾನ್ ಮಾಡಿದೆಯಾ ಹಾಗಾದ್ರೆ BBMP? ವೈಟ್ ಟ್ಯಾಪಿಂಗ್ಗೆ ಜಾರಿಯಾದ ಹಣ ಏನಾಯ್ತು, ಎಲ್ಲೋಯ್ತು? ನೀರಲ್ಲಿ ಹುಣಸೆ ಹಣ್ಣು ತೊಳೆದ ಹಾಗೆ ಕೆಲಸ ಮಾಡ್ತಾ ಇದೆ BBMP. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಒಂದು ಗುಟ್ಟಳ್ಳಿ ರೋಡ್ಗೆ ಹೋಗ್ಬಿಟ್ರೆ ಮುಗ್ದೇ ಹೋಯ್ತು. ಗುಟ್ಟಳ್ಳಿ ರಸ್ತೆಯಲ್ಲಿ ಯಾರಾದರೂ ಡಬಾಕೊಂಡೇ ಬಿಡ್ತಾರೆ, ಬೆದ್ದು ಹೋಗ್ಬಿಡ್ತಾರೆ, ಹಂಗಿದೆ ಪರಿಸ್ಥಿತಿ. ಅಲ್ಲಿ ರಸ್ತೆ ಎಲ್ಲ ಅಗದು ಹಾಕಿದ್ದಾರೆ ರಸ್ತೆ ಮಾಡುವ ನೆಪದಲ್ಲಿ. ಅದಾದ ನಂತರ ಈ ವಿಜಯನಗರಕ್ಕೆ ಸಂಪರ್ಕಿಸುವಂತ ರಸ್ತೆ ಇದೆ. ವಿಜಯನಗರಕ್ಕೆ ಹೋಗಬೇಕು ಅಂತ ಅಂದ್ರೆ ಒಂದು 5 ನಿಮಿಷದ ದಾರಿ ಅದಷ್ಟೇ, 1 ಅವರ್ ಹೋಗ್ಬೇಕಾಗಿದೆ. ಈಗ ಆ ರಸ್ತೆ ಎಲ್ಲ ಅಗದು ಬಿಟ್ಟಿದ್ದಾರೆ, ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ ರಸ್ತೆ ಮಾಡೋ ನೆಪದಲ್ಲ ಆಗಿರುವಂಥದ್ದು ಇದೆಲ್ಲ. ಅದಾದ ನಂತರ ಮಲ್ಲೇಶ್ವರಂನ ಒಂದಿಷ್ಟು ರಸ್ತೆಗಳು ಕೂಡ ಹಾಗೆ ಆಗಿದೆ. ಇಷ್ಟು ದಿನಗಳ ಕಾಲ ರಸ್ತೆಗಳನ್ನ ಸರಿಪಡಿಸುವಂತ ಬುದ್ಧಿ ಬಂದಿರಲಿಲ್ವಾ? ಮಳೆಗಾಲನೇ ಯಾಕೆ ಚೂಸ್ ಮಾಡ್ಕೊಳ್ತಾ ಇದ್ದಾರೆ BBMPನವರು? ಮಳೆಗಾಲದಲ್ಲಿ ರಸ್ತೆ ಸರಿಪಡಿಸೋದಂತೆ, ಅದು ರಸ್ತೆ ನಿಲ್ಲುತ್ತಾ? ಡಾಂಬರೀಕರಣ ಅದು ನಿಲ್ಲುತ್ತಾ? ಗಟ್ಟಿಯಾಗಿ ನಿಲ್ಲುತ್ತಾ? ಅದು ಸಾಧ್ಯನೇ ಇಲ್ಲ. ಮತ್ತೆ 2 ದಿನಕ್ಕೆ ಕಿತ್ಕೊಂಡು ಹೋಗುತ್ತೆ. ಬೆಂಗಳೂರಲ್ಲಿ ಮಳೆ ಬಂದ್ರೆ ಹೆಂಗ್ತಾ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಮಳೆಗಾಲ ಆರಂಭ ಆದ್ರೂ ಇನ್ನೂ BBMP ರಸ್ತೆ ಕಾಮಗಾರಿ ಮುಗುದಿಲ್ಲ ಅಂದ್ರೆ ಏನರ್ಥ? ಮಳೆಗಾಲದಲ್ಲೂ ಕೆಲವು ರಸ್ತೆ ಕಾಮಗಾರಿಗೆ BBMP ಕೈ ಹಾಕಿದೆ. ಗುಟ್ಟಳ್ಳಿ, ವಯಾಲಿಕಾವಲ್, ಮಲ್ಲೇಶ್ವರಂ, ವಿಜಯನಗರ ಹೇಳ್ತಾ ಹೋದ್ರೆ ಆಲ್ಮೋಸ್ಟ್ ಬೆಂಗಳೂರು ಕಾಣಿಸುತ್ತೆ ಕಣ್ಣಿಗೆ. ವರ್ಷಗಳಿಂದ ಇದ್ದ ರಸ್ತೆ ಸಮಸ್ಯೆ ಪರಿಹರಿಸೋದಕ್ಕೆ ಮಳೆಗಾಲನೇ ಬೇಕಾಯ್ತಾ ಇವರಿಗೆ? ಮಳೆಗಾಲದಲ್ಲಿ ರಸ್ತೆ ಸರಿಪಡಿಸೋ ಕಾರ್ಯವನ್ನ ಹಮ್ಮಿಕೊಂಡ್ರೆ ರಸ್ತೆ ಸರಿ ಹೋಗುತ್ತಾ? ರಸ್ತೆ ಉಳಿಯುತ್ತಾ? ಅದು ಸಾಧ್ಯನೇ ಇಲ್ಲ.